ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಿಮ್ಮಣ್ಣ ಭಟ್ ಮತ್ತು ಶ್ರೀಮತಿ ಅವರ ಎರಡನೇ ಮಗನಾಗಿ ಶ್ರೀ ವೆಂಕಟನಾಥನಾಗಿ ಜನಿಸಿದರು. 1595ರಲ್ಲಿ ಫಾಲ್ಗುಣ ಮಾಸದ ಶುಕ್ಲ ನವಮಿಯ ಗುರುವಾರ ಇಂದಿನ ತಮಿಳುನಾಡಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ಜನಿಸಿದರು. ಶ್ರೀ ತಿಮ್ಮಣ್ಣ ಭಟ್ ಮತ್ತು ಅವರ ಪತ್ನಿ ಶ್ರೀ ಗೋಪಿಕಾಂಬಾಗೆ ಗುರುರಾಜಾಚಾರ್ಯ ಎಂಬ ಮಗು ಮತ್ತು ವೆಂಕಟಾಂಬ ಎಂಬ ಮಗಳು ಇದ್ದರು. ತಿಮ್ಮಣ್ಣ ಭಟ್ಟರು ತಮ್ಮ ಮಗನಿಗೆ ಅಭ್ಯಾಸ ಮಾಡಿಸುವಾಗ ಓಂಕಾರ ಬರೆದು ಇದು ದೇವರ ಅಂಶ ಎಂದು ಹೇಳಿದಾಗ ವೆಂಕಟನಾಥರು ತಮ್ಮ ತಂದೆಯನ್ನು ಓಂ ನಂತಹ ಸಣ್ಣ ವಸ್ತುವು ದೇವರ ಅನಂತ ಶ್ರೇಷ್ಠತೆಯನ್ನು ಹೇಗೆ ಒಳಗೊಂಡಿದೆ ಎಂದು ಪ್ರಶ್ನಿಸಿದನು. ಆ ಪುಟ್ಟ ಹುಡುಗನ ಪ್ರತಿಭೆ ಮತ್ತು ಶಾಸ್ತ್ರದ ಮೇಲಿನ ಆಸಕ್ತಿಯನ್ನು ಕಂಡು ಆಶ್ಚರ್ಯಗೊಂಡರು. ಅವರು ತಮ್ಮ ಮಗನನ್ನು ಸಂತೋಷದಿಂದ ಅಪ್ಪಿಕೊಂಡು, ಅಂತಹ ಮಹಾನ್ ಮಗನನ್ನು ನನಗೆ ನೀಡಿದ್ದಕ್ಕಾಗಿ ಭಗವಂತನಿಗೆ ಧನ್ಯವಾದ ಎಂದು ಹೇಳಿದರು. ತಂಜಾವೂರಿನ ರಾಜ್ಯದ ಆಕ್ರಮಣದಿಂದಾಗಿ ತಿಮ್ಮಣ್ಣ ಭಟ್ಟರು ತನ್ನ ಸಂಪತ್ತು ಮತ್ತು ಆಸ್ತಿಯನ್ನು ಕಳೆದುಕೊಂಡು ಬಡವರಾದರು. ತಮ್ಮ ಮಗಳ ಮದುವೆಯನ್ನು ಮಧುರೈನ ಲಕ್ಷ್ಮೀ ನರಸಿಂಹಾಚಾರ್ಯ ಎಂಬ ಉತ್ತಮ ವಿದ್ವಾಂಸರೊಂದಿಗೆ ಮಾಡಿದರು. ಮೊದಲ ಮಗನ ಉಪನಯನವನ್ನು ಮಾಡಲಾಯಿತು ಮತ್ತು ಅವರ ಶಿಕ್ಷಣವು ಉತ್ತಮ ಪ್ರಗತಿ ಹೊಂದಿತು. ತಿಮ್ಮಣ್ಣ ಭಟ್ಟರ ತನ್ನ ಎರಡನೆಯ ಮಗನ ಶ್ರೇಷ್ಠತೆಯನ್ನು ನೋಡುವಷ್ಟು ಕಾಲ ಬದುಕಲಿಲ್ಲ. ವೆಂಕಟನಾಥರು ಇನ್ನೂ ಚಿಕ್ಕ ವಯಸ್ಸಿನಲ್ಲಿದ್ದಾಗಲೇ ಅವರು ನಿಧನರಾದರು. ವೆಂಕಟನಾಥರು ತಮ್ಮ ಸಹೋದರ ಗುರುರಾಜರ ಆರೈಕೆಗೆ ಒಳಗಾದರು. ವೆಂಕಟನಾಥರ ಶಿಕ್ಷಣದ ಆರಂಭಿಕ ಭಾಗವು ಮಧುರೈನಲ್ಲಿತ್ತು. ಮಧುರೈಯಿಂದ ಹಿಂದಿರುಗಿದ ನಂತರ ವೆಂಕಟನಾಥರ ವಿವಾಹವು ಉತ್ತಮ ಕುಟುಂಬದಿಂದ ಬಂದ ಅತ್ಯಂತ ಸದ್ಗುಣಶೀಲ ಮಹಿಳೆ ಸರಸ್ವತಿಯೊಂದಿಗೆ ನಡೆಯಿತು. ಮದುವೆಯಾದ ಅದೇ ವರ್ಷದಲ್ಲಿ ಅವರಿಗೆ ಒಬ್ಬ ಪುತ್ರ ಜನಿಸಿದರು. ಅವರಿಗೆ ಲಕ್ಷ್ಮೀನಾರಾಯಣ ಎಂದು ಹೆಸರಿಟ್ಟರು. ವೆಂಕಟನಾಥರ ವೇದಿಕ ಜ್ಞಾನ ಆ ಪ್ರದೇಶವೆಲ್ಲ ಹರಡಿತು. ಹಲವಾರು ಮಕ್ಕಳು ಅವರಿಂದ ಶಿಕ್ಷಣ ಪಡೆಯಲು ಬರುತ್ತಿದ್ದರು. ಆದರೆ ವೆಂಕಟನಾಥರು ಯಾರ ಬಳಿಯೂ ಹಣವನ್ನು ಸ್ವೀಕರಿಸುತ್ತಿರಲಿಲ್ಲ. ಇದನ್ನು ಸೇವೆಯನ್ನಾಗಿ ಸಂತೋಷದಿಂದ ಮಾಡುತ್ತಿದ್ದರು. ಆದರೆ ಅವರ ಕುಟುಂಬ ತೀವ್ರ ಬಡತನವನ್ನು ಅನುಭವಿಸಬೇಕಾಗಿತ್ತು.
ಅವರು ಎದುರಿಸಿದ ಕಷ್ಟಗಳ ವಿವರಣೆಯು ಎಂಥವರ ಹೃದಯವನ್ನಾದರೂ ಕರಗಿಸಿಬಿಡುತ್ತೆ. ಎಷ್ಟೋ ದಿನಗಳ ಕಾಲ ಉಪವಾಸ, ವರ್ಷಗಳ ಕಾಲ ಹೊಸ ಬಟ್ಟೆ ಇಲ್ಲ. ಇದೆಲ್ಲದರ ಹೊರತಾಗಿಯೂ ಅವರು ಎಂದಿಗೂ ದೇವರ ಮೇಲಿನ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ವೆಂಕಟನಾಥರು ತಮ್ಮ ಸ್ವ ಅಧ್ಯಯನ ಮತ್ತು ಉಚಿತ ಬೋಧನೆಗಳನ್ನು ಮುಂದುವರಿಸುತ್ತಿದ್ದರು. ಆ ಸಮಯದಲ್ಲಿ ವೇದ ಕಲಿಕೆಯ ಕೇಂದ್ರವಾಗಿದ್ದ ಕುಂಭಕೋಣಂಗೆ ವೆಂಕಟನಾಥರು ಹೋದರು. ಅಲ್ಲಿ ಅವರ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರವರಿಂದ ದ್ವೈತ ವೇದಾಂತ, ವ್ಯಾಕರಣ ಮತ್ತು ಇತರ ಶಾಸ್ತ್ರಗಳ ಕುರಿತು ಅಧ್ಯಯನ ಮಾಡಿದರು. ನಂತರ ಅವರು ವೇದ ಹಾಗೂ ವ್ಯಾಕರಣದ ಬಗ್ಗೆ ಅಸಾಧಾರಣ ಪಾಂಡಿತ್ಯವನ್ನು ಹೊಂದಿದ್ದರು. ಹಲವಾರು ಚರ್ಚೆಗಳಲ್ಲಿ ಪಾಲ್ಗೊಂಡು ದೊಡ್ಡ ವಿದ್ವಾಂಸರನ್ನೇ ಸೋಲಿಸಿದರು. ಅಷ್ಟರಲ್ಲಾಗಲೇ ಶ್ರೀ ಸುಧೀಂದ್ರ ತೀರ್ಥರು ಶ್ರೀ ಯಾದವೇಂದ್ರ ಎಂಬ ವ್ಯಕ್ತಿಗೆ ಸನ್ಯಾಸ ನೀಡಿದರು. ಅವರು ತೀರ್ಥಯಾತ್ರೆಗಳಿಗೆ ಹೊರಟರು. ಇದರ ಹೊರತಾಗಿ ಸುಧೀಂದ್ರ ತೀರ್ಥರು ತಮ್ಮ ಮಠದ ಸಂಪ್ರದಾಯವನ್ನು ಮುಂದುವರಿಸಲು ಸೂಕ್ತ ಉತ್ತರಾಧಿಕಾರಿಯನ್ನು ಹುಡುಕುತ್ತಿದ್ದರು. ಒಂದು ದಿನ ಮೂಲ ರಾಮನು ಅವರ ಕನಸಿನಲ್ಲಿ ಬಂದು ವೆಂಕಟನಾಥನನ್ನು ಮುಂದಿನ ಪೀಠಾಧಿಪತಿಯನ್ನಾಗಿ ಮಾಡಲು ಸೂಕ್ತ ವ್ಯಕ್ತಿ ಎಂದು ತಿಳಿಸಿ ವೆಂಕಟನಾಥರಿಗೆ ಸನ್ಯಾಸ ನೀಡುವಂತೆ ಸೂಚಿಸಿದರು. ಈ ವಿಷಯವನ್ನು ವೆಂಕಟನಾಥರ ಬಳಿ ಹೇಳಿದಾಗ ಅವರು ಸಂಕಷ್ಟದಲ್ಲಿ ಸಿಲುಕಿದರು. ಗುರುಗಳ ಮಾತಿಗೆ ಗೌರವ ನೀಡಿ ಸನ್ಯಾಸ ಸ್ವೀಕರಿಸಬೇಕೋ ಅಥವಾ ಗೃಹಸ್ಥನಾಗಿ ಹೆಂಡತಿ ಮತ್ತು ಮಗನ ಜವಾಬ್ದಾರಿಯನ್ನು ನಿಭಾಯಿಸಬೇಕಾ ಎಂದು ಯೋಚಿಸಿದರು. ಆದರೆ ಮಗನ ಉಪನಯನವನ್ನು ಸಹ ಇನ್ನೂ ಮಾಡಿರಲಿಲ್ಲ. ಹಾಗಾಗಿ ಸನ್ಯಾಸ ಸ್ವೀಕರಿಸುವುದು ಸರಿಯಲ್ಲ ಎಂದು ಯೋಚಿಸಿ ನಿರಾಕರಿಸಿದರು. ಇದನ್ನು ಕೇಳಿದ ಸುಧೀಂದ್ರ ತೀರ್ಥರು ಬೇಸರಗೊಂಡರು. ಆದರೆ ದೇವರ ಆಜ್ಞೆಯನ್ನು ಯಾರಿಂದಲೂ ತಡೆಯಲು ಸಾಧ್ಯವಿಲ್ಲ ಎಂದು ತಿಳಿದು ನಿರಾಶರಾಗಲಿಲ್ಲ. ಕೆಲವು ದಿನಗಳ ನಂತರ ಒಂದು ರಾತ್ರಿ ವೆಂಕಟನಾಥರ ಕನಸಿನಲ್ಲಿ ವಿದ್ಯಾಲಕ್ಷ್ಮಿ ಕಾಣಿಸಿಕೊಂಡು ಮಾಧ್ವಾಚಾರ್ಯರು, ಜಯತೀರ್ಥರು, ವ್ಯಾಸತೀರ್ಥರು ಮತ್ತು ವಾದಿರಾಜರು ನೀಡಿದಂತಹ ಜ್ಞಾನದ ಭೋಜನವನ್ನು ಮುಂದುವರಿಸಲು ಮತ್ತು ದ್ವೈತ ಸಿದ್ಧಾಂತವನ್ನು ರಕ್ಷಿಸಲು ಸನ್ಯಾಸ ಸ್ವೀಕರಿಸುವುದು ಅವರ ಕರ್ತವ್ಯ ಎಂದು ಸ್ಪಷ್ಟವಾಗಿ ಹೇಳಿದರು. ಮರುದಿನ ಸುಧೀಂದ್ರ ತೀರ್ಥರ ಬಳಿ ಈ ವಿಷಯವನ್ನು ತಿಳಿಸಿದರು.
ವೆಂಕಟನಾಥರು ದೈವಾಜ್ಞೆಯಂತೆ ಸನ್ಯಾಸವನ್ನು ಸ್ವೀಕರಿಸಲು ಒಪ್ಪಿಕೊಂಡರು. ಸಂತೋಷಗೊಂಡ ಸುಧೀಂದ್ರ ತೀರ್ಥರು ಆದಷ್ಟು ಬೇಗ ತಮ್ಮ ಪುತ್ರನ ಉಪನಯನವನ್ನು ಮಾಡುವಂತೆ ಸೂಚಿಸಿದರು. ಅವರ ಪತ್ನಿ ಸರಸ್ವತಿ ಹಾಗೂ ಮಗ ಲಕ್ಷ್ಮೀನಾರಾಯಣಾಚಾರ್ಯ ಜವಾಬ್ದಾರಿಯನ್ನು ಮಠವೇ ನೋಡಿಕೊಳ್ಳುತ್ತದೆ ಎಂದು ಭರವಸೆ ನೀಡಿದರು. 1621ರ ಹಿಂದೂ ವರ್ಷ ದುರ್ಮತಿ ಸಂವತ್ಸರದ ಫಾಲ್ಗುಣ ಮಾಸದ ದ್ವಿತೀಯದಂದು ವೆಂಕಟನಾಥರು ದೀಕ್ಷೆ ಪಡೆದು ಶ್ರೀ ರಾಘವೇಂದ್ರ ಸ್ವಾಮಿಗಳಾದರು. ರಾಘವೇಂದ್ರ ಎಂಬ ಹೆಸರನ್ನು ಮೂಲ ರಾಮನೇ ಸೂಚಿಸಿದ್ದಾರೆ. ಈ ವಿಷಯವನ್ನು ತಿಳಿದ ಸರಸ್ವತಿಯವರು ಬಹಳ ದುಃಖಿತರಾದರು. ಒಂದು ಬಾರಿಯಾದರೂ ತಮ್ಮ ಪತಿಯನ್ನು ನೋಡಬೇಕು ಎಂಬ ಆಸೆಯಿಂದ ಮಠದ ಕಡೆ ಹೊರಟರು. ಆದರೆ ಅಷ್ಟರಲ್ಲಿ ವೆಂಕಟನಾಥರು ಸನ್ಯಾಸ ಸ್ವೀಕರಿಸಿ ಆಗಿತ್ತು. ಸನ್ಯಾಸಿ ಆದ ಅವರು ಪತ್ನಿಯ ಮುಖವನ್ನು ನೋಡಬಾರದೆಂದು ಸರಸ್ವತಿಯನ್ನು ನೋಡಲು ತ್ಯಜಿಸಿದರು. ಪತಿಯಿಂದ ದೂರವಾಗಲು ಸಾಧ್ಯವಾಗದೆ ಉಸಿರಾಡಲು ಕಷ್ಟವಾಗುತ್ತಿತ್ತು. ಆತ್ಮಹತ್ಯೆ ಮಾಡಿಕೊಳ್ಳುವುದು ತಪ್ಪು ಎಂದು ತಿಳಿದರೂ ಆ ನೋವನ್ನು ಸಹಿಸಿಕೊಳ್ಳಲಾಗದೆ ಹೋಗಿ ಬಾವಿಗೆ ಹಾರಿ ಪ್ರಾಣ ತ್ಯಾಗ ಮಾಡಿದರು. ಈ ಕಾರಣದಿಂದ ಅವಳ ಆತ್ಮವು ಪಿಶಾಚಿಯಾಗಿ ಬದಲಾಯಿತು. ಭೂಮಿ ಮತ್ತು ಸ್ವರ್ಗದ ನಡುವೆ ಸಿಕ್ಕಿಹಾಕಿಕೊಂಡಿತು. ಇದನ್ನು ತಮ್ಮ ತಪೋಶಕ್ತಿಯ ಮೂಲಕ ಅಂತಹ ರಾಘವೇಂದ್ರ ಸ್ವಾಮಿಗಳು ತಮ್ಮ ಕಮಂಡಲದಿಂದ ಪವಿತ್ರ ತೀರ್ಥವನ್ನು ಪ್ರೋಕ್ಷಿಸಿದರು. ಇದರ ಫಲವಾಗಿ ಸರಸ್ವತಿಯು ಆತ್ಮಕ್ಕೆ ಮೋಕ್ಷ ಲಭಿಸಿತು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಪುತ್ರನಾದ ಲಕ್ಷ್ಮೀನಾರಾಯಣಾಚಾರ್ಯ ವೆಂಕಟನಾಥರು ಸನ್ಯಾಸ ಸ್ವೀಕರಿಸಿ ಶ್ರೀ ರಾಘವೇಂದ್ರ ಸ್ವಾಮಿಗಳಾದ ಅವರ ತಮ್ಮ ಕುಟುಂಬದ ಯೋಗಕ್ಷೇಮವನ್ನು ಶ್ರೀ ಮೂಲರಾಮದೇವರ ಕೈಯಲ್ಲಿಟ್ಟರು. ಶ್ರೀ ರಾಘವೇಂದ್ರ ಸ್ವಾಮಿಗಳ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ವೆಂಕಟನಾಥರ ಮಹಾನ್ ತ್ಯಾಗವನ್ನು ಅರ್ಥ ಮಾಡಿಕೊಂಡರು. ಅವರು ವೈಯಕ್ತಿಕವಾಗಿ ಆ ಮಗುವಿನ ಜವಾಬ್ದಾರಿಯನ್ನು ವಹಿಸಿದರು. ಅವರು ಮಹಾನ್ ವಿದ್ವಾಂಸರಾಗಿ ಬೆಳೆದರು. ಅವರು ತಮ್ಮ ತಂದೆ ಮತ್ತು ಗುರುಗಳು ಸ್ಥಾಪಿಸಿದ ಧಾರ್ಮಿಕ ಪರಂಪರೆ ಮತ್ತು ಮಠದ ಸೇವೆಯನ್ನು ಮುಂದುವರಿಸಿದರು.
ಇವರ ಪುತ್ರನೇ ವಾದೀಂದ್ರ ತೀರ್ಥರು, ಅಂದರೆ ರಾಘವೇಂದ್ರ ಸ್ವಾಮಿಗಳ ಮೊಮ್ಮಗ. ಇವರ ಬೃಂದಾವನವೇ ಮಂತ್ರಾಲಯದಲ್ಲಿ ರಾಯರ ಬೃಂದಾವನದ ಪಕ್ಕದಲ್ಲಿರುವುದು. ಶ್ರೀ ರಾಘವೇಂದ್ರ ಸ್ವಾಮಿಗಳು ತಮ್ಮ ಸಂಸಾರವನ್ನು ತೊರೆದು, ತಮ್ಮ ವೈಯಕ್ತಿಕ ಆಸೆಗಳನ್ನು ಬಿಟ್ಟು ಲೋಕ ಕಲ್ಯಾಣದ ಮಹತ್ವದ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ಸಂಸಾರಕ್ಕೆ ಆಸರೆಯಾಗಬೇಕಾಗಿದ್ದ ಅವರು ಸನ್ಯಾಸದ ಮೂಲಕ ಕೋಟ್ಯಾಂತರ ಭಕ್ತರಿಗೆ ಆಸರೆಯಾದರು. ಇದು ಕೇವಲ ಒಂದು ನಿರ್ಧಾರವಲ್ಲ, ಇದು ದೈವಿಕ ಪ್ರೇರಣೆಯ ಒಂದು ಮಹಾತ್ಯಾಗದ ಕಥೆ. ಈ ಕಥೆಯನ್ನು ಕೇಳಿದ ನಿಮ್ಮೆಲ್ಲರಿಗೂ ರಾಯರು ಒಳ್ಳೆಯದನ್ನು ಮಾಡಲಿ ಎಂದು ನಾನು ಬೇಡಿಕೊಳ್ಳುತ್ತೇನೆ. ಹಾಗೆಯೇ ರಾಯರಿದ್ದಾರೆ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ನಮಸ್ಕಾರ.